ನಮಸ್ಕಾರ ಆತ್ಮೀಯ ಪ್ರೇಕ್ಷಕರೇ, ಬಿಸಿ ಸುದ್ದಿವಾಹಿನಿಯ ಕೋಟೆನಾಡಿನ ಕವಿಕಾವ್ಯ ಪರಿಚಯಕ್ಕೆ ತಮಗೆಲ್ಲ ಅಭಿಮಾನದ ಸ್ವಾಗತ, ಸುಸ್ವಾಗತ. ಆತ್ಮೀಯರೇ, ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ ಎನ್ನುವ ಮಾತೊಂದಿದೆ. ಒಂದು ಕಾಲಕ್ಕೆ ನ ಸ್ತ್ರೀ ಸ್ವಾತಂತ್ರ್ಯ ಅರ್ಹತೆ ಎಂದು ದೂರ ಬಿಟ್ಟ ಕಾಲವೂ ಉಂಟು. ಆದರೆ ಇಂದು ಆಧುನಿಕತೆ, ವೈಜ್ಞಾನಿಕತೆ ಬೆಳೆದಂತೆಲ್ಲ ಹೆಣ್ಣು ಮಕ್ಕಳಿಗೆ ಸಾಕಷ್ಟು ಸ್ವಾತಂತ್ರ್ಯವನ್ನು ನೀಡಿದ್ದರ ಫಲವಾಗಿ ಅವರು ಎಲ್ಲ ಕ್ಷೇತ್ರಗಳಲ್ಲೂ ಅಪ್ರತಿಮವಾದಂತಹ ಸಾಧನೆಗೈಯುವ ಹಂತವನ್ನು ತಲುಪಿದ್ದಾರೆ, ಯಶಸ್ಸನ್ನು ಗಳಿಸಿದ್ದಾರೆ. ಅಂತಹ ಯಶಸ್ಸಿನ ಹಾದಿಯಲ್ಲಿ ಸಾಗಿದಂಥ ಹಲವರ ಪರಿಚಯದ ಜೊತೆಗೆ ಇಂದು ನನ್ನೊಟ್ಟಿಗೆ ಚಿತ್ರದುರ್ಗದ ಎಸ್ ಜೆ ಎಂ ಆಂಗ್ಲ ಮಾಧ್ಯಮ ಪ್ರೌಢಶಾಲೆಯಲ್ಲಿ ಪ್ರಾಂಶುಪಾಲರಾಗಿ ಕೆಲಸವನ್ನು ಮಾಡುತ್ತಿರುವ, ವೃತ್ತಿಯಿಂದ ಪ್ರಾಂಶುಪಾಲರು, ಪ್ರವೃತ್ತಿಯಿಂದ ನೃತ್ಯ, ಹಾಡು, ಸಂಗೀತ ಕ್ಷೇತ್ರ ಮತ್ತು ಸಾಹಿತ್ಯ ಕ್ಷೇತ್ರದಲ್ಲಿ ಹೆಸರು ಮಾಡಿರುವಂಥ ಎನ್ ಎಂ ಪುಷ್ಪವಲ್ಲಿ ಮೇಡಮ್ ಅವರನ್ನು ಕಾರ್ಯಕ್ರಮಕ್ಕೆ ಬರಮಾಡಿಕೊಳ್ತೇನೆ. ಮೇಡಮ್, ತಮಗೆ ಅಭಿಮಾನದ ಸ್ವಾಗತ.
ನಮಸ್ಕಾರ ಸರ್.
ಮೇಡಮ್, ಹೆಣ್ಣು ಮಕ್ಕಳು ಅಂದ ತಕ್ಷಣವೇ ಏ ಯಾಕೆ ಬಿಡಪ್ಪ ನಮಗೆ ಹೊರಗಿನ ಸುದ್ದಿ ಯಾಕೆ, ಸಮಾಜದ ಗೊಡವೆ ಯಾಕೆ, ಸುಮ್ಮನೆ ಗಂಡ ಹೆಣ್ಣು ಮಕ್ಕಳು ಮರಿ ನೋಡ್ಕೊಂಡು ಮನೆಗೆ ಆಯಾಗಿರ್ತೀನಿ ಅನ್ನುವ ದಿನಮಾನಗಳಲ್ಲಿ ನೀವು ಅಲ್ಲಿಂದ ಹೊರಬಂದು ವಿದ್ಯೆಯನ್ನು ಕಲಿತು ಒಬ್ಬ ವೃತ್ತಿಯಿಂದ ಒಂದು ಸಂಸ್ಥೆಯ ಮುಖ್ಯಸ್ಥರಾಗಿ ಕೆಲಸವನ್ನು ನಿರ್ವಹಿಸ್ತಾ ಇದ್ದೀರಿ. ಈ ಹೊತ್ತಿನ ನಿಮ್ಮ ಬೆಳವಣಿಗೆಗೆ ನಿಮ್ಮ ಬಾಲ್ಯ ಹೇಗೆ ನೆರವಾಯಿತು?
ಸರ್, ನನ್ನ ಬಾಲ್ಯದಲ್ಲಿ ನಾವು ನಮ್ಮ ತಂದೆ ಪಿ ಡಬ್ಲ್ಯೂ ಡಿನಲ್ಲಿ ಅಕೌಂಟ್ ಸೂಪರ್ಡೆಂಟ್ ಆಗಿದ್ದರು ಸರ್, ಇಲ್ಲೇ ಪಿ ಡಬ್ಲ್ಯೂ ಡಿ ಆಫೀಸಲ್ಲಿ.
ಓಕೆ,
ಸರ್, ನಾನು ಓದಿದ್ದು ಇಲ್ಲೇ ಕಾನ್ವೆಂಟಲ್ಲಿ ನಾನು ಪ್ರಾಥಮಿಕ ಶಿಕ್ಷಣ ಮುಗಿಸಿದೆ ಸರ್.
ಮುಗಿಸಿ.
ನನ್ನ ಮನೆಯಲ್ಲಿ ನಮ್ಮ ತಂದೆ ತಾಯಿ ಇಬ್ಬರೂ ಕೂಡ ನನಗೆ ತುಂಬ ಪ್ರೋತ್ಸಾಹ ಕೊಡ್ತಾಯಿದ್ರು ಸರ್. ಒಬ್ಬಳೇ ಮಗಳು ಹೆಣ್ಣುಡುಗಿ ಅಂತೇಳಿ ಅಲ್ಲಿ ಹೊರಗಡೆ ಹೋಗಬೇಡ, ಅಲ್ಲಿ ಮಾಡಬೇಡ, ಇಲ್ಲಿ ಮಾಡಬೇಡ ಅಂತ ಹೇಳ್ತಾರಲ್ಲ. ನಮ್ಮ ತಂದೆ ನಮ್ಮ ತಾಯಿಗಿಂತ ನಮ್ಮ ತಂದೆ ನಂಗೆ ತುಂಬ ಸ್ಫೂರ್ತಿ ಕೊಟ್ಟು ಇವತ್ತು ನಾನು ಏನಾರು ಆಗಿದೆ ಅನ್ನೋ ಕಾರಣ ನಮ್ಮ ತಂದೆ ಸರ್.
ತಂದೆ
ನಮ್ಮ ತಂದೆ ತುಂಬ ಎನ್ಕರೇಜ್ ಮಾಡಿದರು. ನನಗೆ ನಾಲ್ಕು ಜನ ತಮ್ಮಗಳು ಸರ್, ನಾನು ಒಬ್ಬಳೇ ಮಗಳು.
ಹ್ಮ್
ಇನ್ನೊಂದು ಹೆಣ್ಣಾಗಲಿ ಹೆಣ್ಣಾಗಲಿ ಅಂದ್ಕೊಂಡು ಕೂಡ ಅವು ನಾಲ್ಕು ಗಂಡ ಆದ್ವು ಅಂತಂದ್ಬಿಟ್ಟು ನಮ್ಮ ತಂದೆ ಯಾವತ್ತೂ ಡಿಸ್ಕ್ರಿಮಿನೇಷನ್ ಅಂದರೆ ಒಂದು ಇದು ಮಾಡಲಿಲ್ಲ ಸರ್, ಮಾಡಲೇ ಇಲ್ಲ ಸರ್.
ತಾರತಮ್ಯ ಮಾಡಲಿಲ್ಲ.
ನನಗೆ ನೀನು ಹೆಣ್ಮಗು ಅಲ್ಲಿ ಕೂತ್ಕೋ, ಅಲ್ಲಿ ಹೋಗ್ಬೇಡ ಇಲ್ಲಿ ಹೋಗ್ಬೇಡ ಅಂತ ಹೇಳಿಲ್ಲ ಸರ್. ನೀನು ಮಾಡ್ತೀಯಾ, ನಿನ್ನ ಕೆಪಾಸಿಟಿ ಇದೆ ಮಾಡು ನೀನು ಅಂತ ನನಗೆ ತುಂಬ ಪ್ರೋತ್ಸಾಹ ಕೊಡ್ತಿದ್ರು ಸರ್.
ಹ್ಮ್
ಪ್ರತಿಯೊಂದು ವಿಷಯದಲ್ಲೂ ನಮ್ಮ ತಂದೆ ನನಗೆ ತುಂಬ ಎನ್ಕರೇಜ್ ಮಾಡಿದ್ರು ಸರ್.
ಒಂದು ತ್ರಿಪದಿ ನನಗೆ ನೆನಪಾಗುತ್ತೆ ಮೇಡಮ್. ಏನು ಅಂತ ಹೇಳಿದ್ರೆ, ತಂದೆಗೂ ಗುರುವಿಗೂ ಒಂದು ಅಂತರ ಉಂಟು, ತಂದೆ ತೋರುವನು ಗುರುವ ಗುರುರಾಯ ಬಂದನವ ಕಳೆವ ಸರ್ವಜ್ಞ ಅಂತೇಳಿ. ಜೊತೆಗೆ ಒಬ್ಬ ಯಶಸ್ವಿ ಪುರುಷನ ಹಿಂದೆ ಹೆಣ್ಣಿನ ಪಾತ್ರ ಇರುತ್ತೆ ಅನ್ನೋದಕ್ಕೆ ಅಪವಾದವಾಗಿ ಅಥವಾ ಒಂದು ವಿಶೇಷವಾಗಿ ನಿಮ್ಮ ಯಶಸ್ಸಿನ ಅಂದರೆ ಒಬ್ಬ ಹೆಣ್ಣು ಮಗಳ ಹಿಂದೆ ಒಬ್ಬ ತಂದೆಯ ಪಾತ್ರ ಮತ್ತು ಪರಿಶ್ರಮ, ಆಶೀರ್ವಾದ ಬಹಳಷ್ಟು ಕೆಲಸ ಮಾಡಿದೆ ಅಂತ ನಾನಾದರೂ ಭಾವಿಸ್ತೇನೆ.
ಹೌದು ಸರ್.
ಹಾಗಾದರೆ ತಂದೆ ಹೇಗೆ ನಿಮ್ಮನ್ನು ಬೆಳೆಸ್ತಾ ಬಂದರು?
ನನ್ನ ತಂದೆ ನಾನು ನನಗೆ ಒಳ್ಳೆ ಡಿಸ್ಟಿಕ್ಕಲ್ಲಿ ಒಳ್ಳೆ ಆಫೀಸರ್ ಆಗಬೇಕು ಅಂತ ಅಷ್ಟೇ.
ಓಕೆ,
ಯಾಕೆಂದರೆ ನನಗೆ ಮುಂಚೆಯಿಂದನೂ ತುಂಬ ಬೋಲ್ಡ್ನೆಸ್ಸು ಅಂದರೆ, ಯಾಕೆಂದರೆ ನನ್ನ ತಂದೆ ಸಪೋರ್ಟ್ ಆಗಿತ್ತು ಸರ್ ನನಗೆ.
ಬೋಲ್ಡ್ನೆಸ್
ನಿನಗೆ ಹೇಳಿದ್ನಲ್ಲ ಆಗಿನ ಕಾಲದಲ್ಲಿ ನಮ್ಮ ಅಂದರೆ ಈಗ ಐವತ್ತು ವರ್ಷದ ಹಿಂದೆ ಹಿಂದೆ ಒಂದು ಸ್ವಲ್ಪ ಹೆಣ್ಮಕ್ಳಂದ್ರೆ ಹೊರಗಡೆ ಬರೋದೆಲ್ಲ ಕಷ್ಟ ಇತ್ತು ಸರ್, ಖಂಡಿತ.
ಓ ಮುಂಚೆ, ಹೌದು, ಖಂಡಿತ.
ಅಂಥದ್ರಲ್ಲೂ ಕೂಡ ನಮ್ಮ ತಂದೆ ಇಲ್ಲ ನಿನಗೆ ನೀನು ಮಾಡಬೇಕು, ಆವಾಗಲೇ ನಾನು ಬರಿತಾ ಇದ್ದೆ ಸರ್.
ಹ್ಞೂ ಹ್ಞೂ ಓಹೋ,
ಚಿಕ್ಕಂದಿಂದಲೇ ನನಗೆ ಭಾಳ ಆಸೆ ಇತ್ತು ಬರೆಯೋದು ಮಾಡೋದು. ಅವಾಗೆಲ್ಲ ನಮ್ಮ ತಂದೆಗೆ ಅಲ್ಲೇ ನಮ್ಮ ಕಾನ್ವೆಂಟ್ಗೂ ಪಿ ಡಬ್ಲ್ಯೂ ಡಿ ಆಫೀಸಿಗೆ ಭಾಳ ಹತ್ರ ಅಲ್ಲ ಸರ್.
ಹತ್ರ ಹತ್ರ, ಹೌದು.
ಯಾವುದಾದ್ರೂ ಬರ್ದಿದ್ದು ತೊಗೊಂಡೋಗಿ ನಮ್ಮ ಅಪ್ಪಾಜಿಗೆ ಅಲ್ಲೇ ತೋರಿಸ್ತಾ ಇದ್ದೆ ನನ್ನ ಲಂಚ್ ಬ್ರೇಕಲ್ಲಿ.
ಹ್ಞೂ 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 ಹ್ಞೂ
ನಮ್ಮ ಅಪ್ಪಾಜಿ ಅದನ್ನು ಓದಿ ತುಂಬ ಸಂತೋಷ ಪಡೋರು. ಅದಕ್ಕೆ ನನಗೆ ಒಳ್ಳೆ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಆಗಬೇಕು ಅಂತ ನಮ್ಮ ತಂದೆಗೆ ಭಾಳ ಆಸೆ ಇತ್ತು.
ಆಸೆ.
ಅದಕ್ಕೆ ನನಗೆ ತುಂಬ ಎನ್ಕರೇಜ್ ಮಾಡಿದರು ಸರ್.
ಜೊತೆಗೆ ನಿಮ್ಮ ತಂದೆಯ ಆಫೀಸು ಮತ್ತು ಶಾಲಾ ಆಫೀಸು ಒಂದೇ ಹತ್ರ ಇದ್ದಿದ್ರಿಂದ ಟೀಚರ್ಸ್ಗೂ ಒಂದಷ್ಟೇ, ಇವ್ರ ತಂದೆ ಇಲ್ಲೇ ಪಕ್ಕದಾಗಿದ್ದಾರಪ್ಪ, ಈ ಹುಡುಗಿ ಒಳ್ಳೆ ಬೋಲ್ಡ್ನೆಸ್ ಇದೆ, ಈಕೆನ ಬೆಂಬಲಿಸ್ಬೇಕು ಅನ್ನುವಂಥದ್ದು ಕಲ್ಪನೆ ಇತ್ತು.
ಅಲ್ಲ ಮಾಡಿದರು ಸರ್. ನಮ್ಮ ನನ್ಗೆ ಇವತ್ತು ನಮ್ಮ ಕಾನ್ವೆಂಟಲ್ಲಿ ನಮ್ಮ ಪೌಲಿನ್ ಟೀಚರ್ ತುಂಬ ಹಳೇ ಶಿಕ್ಷಕರು ಸರ್, ನನ್ನ ಪ್ರೈಮರಿ ಅವ್ರು ಇವತ್ತು ಕೂಡ ಹೆಮ್ಮೆಯಿಂದ ಹೇಳ್ತಾರೆ, ಪುಷ್ಪವಲ್ಲಿ ನನ್ನ ಸ್ಟೂಡೆಂಟ್ ಅಲ್ಲಿ ಎಚ್ ಎಮ್ ಆಗಿದ್ದಾಳೆ ಅನ್ನೋ.
ಹ್ಞೂ ಹ್ಞೂ ಹಾಂ
ಯಾಕೆಂದರೆ ನಮ್ಮಲ್ಲಿ ನಮ್ಮ ಈಗ ನಾನೊಬ್ಬ ಎಚ್ ಎಮ್ ಆಗಿ ನನ್ನ ಕೈ ಕೆಳಗಡೆ ಬಹಳಷ್ಟು ಜನ ಸ್ಟೂಡೆಂಟ್ಸ್ ಹೋಗಿದ್ದಾರೆ.
ಹ್ಞೂ ನೆನಪು ಮಾಡ್ಕೊ.
ಆದರೆ ನಾವು ಕೆಲವ್ರನ್ನ ನೆನ್ಪಿಟ್ಕೊಳ್ತೀವಿ. ಯಾಕೆ ಅಂದರೆ ನಮ್ಮ ಆ್ಯಟಿಟ್ಯೂಡ್, ನಾವು ಅಲ್ಲಿ ತೋರಿಸ್ತಕ್ಕಂಥ ಎಲ್ಲ ಎಲ್ಲ ವಿಷಯದಲ್ಲೂ ನಾನು ತುಂಬ ಮುಂದಿರ್ತಿದ್ದೆ ಸರ್. ಒಂದು ಹಾಡಿರಲಿ, ಡ್ಯಾನ್ಸ್ ಇರಲಿ.
ಓಕೆ.
ಆಮೇಲೆ ನನಗೆ ತುಂಬ ಶಿಸ್ತು ಕಲಿತೆ ಸರ್ ನಾನು ಕಾನ್ವೆಂಟಲ್ಲಿ ಕಲ್ತಿದ್ದಂದರೆ ನಮ್ಗೆ ಅವಾಗ ಜಾನ್ ಮಾಸ್ಟರ್ ಅಂತಿದ್ರು sir, P T master.
ಹ್ಞೂ okay. ಹ್ಞೂ ಹ್ಞೂ
ತುಂಬ ಶಿಸ್ತು ಅಂದರೆ ನಾನು ಇವತ್ತು ಕೂಡ ನನ್ನ ಮಕ್ಕಳಲ್ಲಿ ಅದನ್ನೇ, ನನ್ನ ಶಾಲೆಯ ಮಕ್ಕಳಲ್ಲೂ ಕೂಡ ನಾನು ಅದನ್ನೇ ಎಕ್ಸ್ಪೆಕ್ಟ್ ಮಾಡ್ತೀನಿ. ಅಂದರೆ ಶಿಸ್ತುಬದ್ಧವಾಗಿದ್ದರೆ ನಮ್ಮನ್ನು ಒಂದು ಎತ್ತರಕ್ಕೆ ನಾವು ಬೆಳೆಯೋದಕ್ಕೆ ಸಾಧ್ಯ ಆಗುತ್ತೆ ಅಂತ ನನ್ನ ಅಭಿಪ್ರಾಯ ಸರ್.
ಅದು ಒಂದು ಕಡೆ ಅಭಿಪ್ರಾಯ ಮೇಡಮ್. ಆದರೆ ಕೆಲವು ಜನ ಪೋಷಕರಿಗೆ ಏನು ಅಭಿಪ್ರಾಯ ಇದೆ ಅಂದರೆ, ಕಾನ್ವೆಂಟ್ ಅಂದರೆ ಮಾತ್ರ ಶಿಸ್ತಿನ ಶಾಲೆಗಳು, ಇತರೆ ಶಾಲೆಗಳೆಲ್ಲ ಏನು ನಡೀತದಪ್ಪ ಅನ್ನುವಂಥ ಒಂದು ಮನೋಭಾವ ಇದೆ. ಈಗ ನೀವು ಅಂಥದೇ ಒಂದು ಶಾಲೆಯ ಮುಖ್ಯಸ್ಥರಾಗಿ ಶಿಸ್ತನ್ನು ಮೂಡಿಸೋದಿಕ್ಕೆ ಸ್ಥಳ ಏನು ಬದಲಾಗಲ್ಲ, ನಮ್ಮ ವ್ಯಕ್ತಿತ್ವ ಮತ್ತು ನಮ್ಮ ಆಟಿಟ್ಯೂಡ್ ಬದಲಾದರೆ ಸ ಖಂಡಿತ ಪ್ರಗತಿ ಸಾಧಿಸ್ಬೋದು ಅನ್ಸುತ್ತೆ.
ಇಲ್ಲ, ದೇವರಣೆ ನಿಜ ಖಂಡಿತ ಸರ್. ಅದು ಯಾಕೆಂದ್ರೆ ಕಾನ್ವೆಂಟಲ್ಲಿ ಒಂದೇ ಅಂತಲ್ಲ ಸರ್, ನಾನು ಓದಿದ ಶಾಲೆ ನನಗೆ ಇನ್ಸ್ಪೈರ್. ನಾನು ಹೇಳ್ತೀನಿ, ನಾನು ಪ್ರತಿದಿನ ನನ್ನ ಮಕ್ಕಳಿಗೆ ಹೇಳೋದೇ ಇದನ್ನ, ನನಗೆ ನಮ್ಮ ಟೀಚರ್ಸ್ಗಳು ನಮಗೆ ಪ್ರೇರಣೆ ಆಗಿದ್ರು.
ಹ್ಞೂ
ಅಂದರೆ ನಾನು ಇವತ್ತು ಶಿಸ್ತುಬದ್ಧ, ಇವತ್ತು ಕೂಡ ನನಗೆ ಶಿಸ್ತುಬದ್ಧವಾಗಿರ್ಬೇಕು ಸರ್. ಯಾವುದೇ ಆಗಲಿ ನಾನು ಟೈಮ್ ಅಂದರೆ ಟೈಮ್, ಇನ್ ಟೈಮಿಗೆ ಬರ್ತೀನಿ, ಇನ್ ಟೈಮಿಗೆ ಬರ್ಬೇಕು.
ಓಕೆ.
ಆ ಟೈಮ್ ಮ್ಯಾನೇಜ್ಮೆಂಟು, ಆಮೇಲೆ ಪಂಕ್ಚುअಲ್ ನಾನು ಯೂನಿಫಾರ್ಮ್ ಒಂದು ದಿವಸನೂ ಬಿಡ್ತಾ ಇರಲಿಲ್ಲ ಸರ್ ನಮ್ಮ ನಮ್ಗಲ್ಲಿ. ಇವತ್ತು ನನ್ನ ಮಕ್ಕಳ ಹತ್ರ ಎಕ್ಸ್ಪೆಕ್ಟ್ ಮಾಡೋದು, ನನ್ನ ಮಕ್ಳಿಗೆ ಹೇಳೋದು ಕೂಡ ಅದನ್ನೇ, ನೀವು ಯಾವತ್ತು ಶಿಸ್ತುಬದ್ಧವಾಗಿರ್ತೀರಾ ಅವತ್ತು ನೀವು ಒಂದು ಉನ್ನತ ಸ್ಥಾನ ನಿಮಗೆ ಹುಡ್ಕೊಂಡು ಬರ್ತತೆ, ಯಾರು ಕೊಡೋದೇ ಬೇಡ, ಅದೇ ರೀತಿ ಅದು ಹುಡ್ಕೊಂಡು ಬರ್ತತೆ ಅಂತ ನಾನು ನನ್ನ ಮಕ್ಳಿಗೆ ಹೇಳ್ತೀನಿ ಸರ್.
ಒಂದ್ ಕಡೆ ಒಬ್ಬ ದಾರ್ಶನಿಕರು ಹೇಳ್ತಾರೆ, ಯಶಸ್ಸು ಕಂಡ ಕಂಡಲ್ಲಿ ಅರಳುವ ಕುಸುಮವಲ್ಲ, ಎಲ್ಲಿ ಸಮಯ ಪ್ರಜ್ಞೆ, ಸತತ ಪ್ರಯತ್ನ, ಆತ್ಮವಿಶ್ವಾಸ ಇರುತ್ತೋ ಅಲ್ಲಿ ಅರಳುವಂಥ ಒಂದು ಮಂದಾರ ಪುಷ್ಪ ಅಂತೇಳಿ. ನೀವು ಆ ಗುರಿಯನ್ನ ಮುಟ್ಟುವಲ್ಲಿ ನಿಮ್ಮ ಕಾರ್ಯಕ್ಷೇತ್ರ ನೆರವಾಗಿದೆ?
ಖಂಡಿತವಾಗಿ ನೆರವಾಗಿದೆ ಸರ್.
ನೆರವಾಗಿದೆ.
ನಾನು ಇವತ್ತು ನಮ್ಮಲ್ಲಿ ಇಂಗ್ಲೀಷಲ್ಲಿ ಒಂದು proverb, where there is a will there is a way ಅಂತ ಹೇಳ್ತೀವಿ.
Will
ಎಲ್ಲಿ will power, confidence ಅನ್ನೋ ನಮ್ಮ ಒಂದು ನಮ್ಮ ನಂಬಿಕೆ ಇದೆಯಲ್ಲ, ಆ will power ಚೆನ್ನಾಗಿತ್ತು ಅಂದ್ರೆ ನಾವು ಎಲ್ಲಿ, ನನ್ಗೆ ಇವತ್ತು ಕೂಡ ಯಾವ ವಿಷಯದಲ್ಲೂ ಯಾವುದೇ ತೊಗೊಂಡ್ರಿ ಸರ್, ನನಗೆ ಅಸಾಧ್ಯ ಅಂತ ನಾನು ಅನ್ಕೊಳಕ್ಕೆ ಹೋಗಲ್ಲ.
ಓಕೆ,
ನನಗೆ ಗೊತ್ತಿಲ್ಲ ವಿಷಯನೂ ಕೂಡ ನಾನು ಕೇಳಿ ತಿಳ್ಕೊಂಡಾದ್ರೂ ಮುಂದಕ್ಕೆ ಬರ್ತೀನಿ ಸರ್. ಅದು ಅದು ನಾನು ನಾನು ಬೈ ಬರ್ತಿಂದ ನನಗೆ ಅದು ಬಂದಿದೆ.
ಮುಂದಕ್ಕೆ ಹೋಗ್ಬೋದು.
ಆಮೇಲೆ ಹುಟ್ಟು ಹೋರಾಟಗಾರ್ತಿ ಅಂತಲೇ ಹೇಳ್ಬೋದು ಸರ್.
ಜೊತೆಗೆ ನೀವು ಇವೆಲ್ಲವುಗಳ ಜೊತೆಗೂ ಒಂದಷ್ಟು ಸಾಹಸ ಕ್ರೀಡೆಗಳ ಬಗ್ಗೆನೂ ಒಂದಷ್ಟು ಟ್ರೆಕ್ಕಿಂಗ್ಗಳ ಬಗ್ಗೆನೂ ಒಲವಿದ್ರಿ ಅಂತ ಅನ್ಸುತ್ತೆ.
ಹೌದು ಸರ್, ನಾನು ಮತ್ತು ಸ್ಪೋರ್ಟ್ಸಲ್ಲಿ ತುಂಬ ಮುಂದಿದ್ದೆ ಸರ್ ನಾನು ನಮ್ಮ ಶಾಲೆಯಲ್ಲಿ.
ಓಕೆ.
ಆಮೇಲೆ ಇದು ನಾನು ಗರ್ಲ್ಸ್ ಜೂನಿಯರ್ ಕಾಲೇಜಲ್ಲಿ ಹೈಸ್ಕೂಲ್ ಮಾಡಿದೆ ಸರ್.
ಹ್ಮ್ ಹ್ಮ್.
ಅಲ್ಲಿ ನಾನು ಕಬಡ್ಡಿ ಸ್ಟೇಟ್ ಲೆವೆಲ್ ಚಾಂಪಿಯನ್ ಆಗಿ ನಮ್ಮ ಮಾಸ್ಟ್ರು ಇದು ಮಾಡಿ.
ನೀವು ಇಷ್ಟೆಲ್ಲ ಮಾಡ್ತಾ ಹೊರಟಾಗ ಒಂದ್ ಕಡೆ ಅಪ್ಪ ಪ್ರೋತ್ಸಾಹ ಕೊಡ್ತಾ ಇದ್ರು, ಆದ್ರೆ ಅಮ್ಮ ಏ ಸುಮ್ಮನೆ ನೀನ್ ನಿಮ್ಮ ಅಪ್ಪನ ಮಾತು ಕಟ್ಕೊಂಡು ಹಿಂಗೆಲ್ಲ ಅಲ್ಲಿ ಹೋಗ್ತೀಯ, ಇಲ್ಲಿ ಹೋಗ್ತೀಯ, ಇದಕ್ಕೆ ಹೋಗ್ತೀಯ, ಇದೆಲ್ಲ ಹೆಣ್ಮಕ್ಳು ಮಾಡೋದಲ್ಲ ಅಂತ ಯಾವತ್ತೂ ಕಾಲೆಳೆದಿಲ್ವಾ?
ಇಲ್ಲ ಸರ್, ಇಲ್ಲ ಸರ್, ಅವರು ಬೆಂಬಲ ಕೊಟ್ಟರು ಸರ್, ಅವರು ಬೆಂಬಲ ಕೊಟ್ಟರು ಸರ್.
ಅವರು ಬೆಂಬಲ ಕೊಡ್ತಾ ಇದ್ರು. ಓಕೆ. ಅಂದ್ರೆ ಒಂದು ಕುಟುಂಬದ ಬಾಲ್ಯದ ಬದುಕು ಹೇಗೆ ರೂಪುಗೊಳ್ಳುತ್ತೆ ಅಂದ್ರೆ, ಮನೆಯಲ್ಲಿರೋ ಎಲ್ಲರೂ ನಮ್ಮನ್ನು ಬೆಂಬಲಿಸಿದ್ರೆ, ಅದು ಧನಾತ್ಮಕವಾಗಿ ಬೆಂಬಲಿಸಿದ್ರೆ ಪ್ರತಿಯೊಬ್ಬರೂ ಒಳ್ಳೆಯದನ್ನು ಸಾಧಿಸ್ಲಿಕ್ಕೆ ಸಾಧ್ಯ ಅಂತ ಒಪ್ಕೋತೀರಿ?
ಹೌದು ಸರ್, ಸಾಧ್ಯ ಇದೆ ಸರ್, ಒಪ್ ಖಂಡಿತವಾಗಿ ಸರ್. ಅದೇ ರೀತಿ ನನ್ನ ಮದುವೆ ಆದಮೇಲೆ ನಂದು ಪಿ ಯು ಸಿನಲ್ಲೇ ಬೇಗ ಮದುವೆ ಆಗ್ಬಿಡ್ತು ಸರ್.
ಹ್ಮ್.
ನನಗೆ ಅಂದರೆ ಸೋದರ ಮಾವನ ಮಗನ ಜೊತೆನೆ ಅವರು ನನ್ನ ಮದುವೆ ಆದ್ಮೇಲೆ ಓದಿಸ್ತೀನಿ ಅಂತೇಳಿ ನನ್ನ ಮದುವೆ ಮಾಡ್ಕೊಂಡ್ರು ಸರ್.
ಸಂಬಂಧದಲ್ಲಿ. ಹ್ಮ್ ಹ್ಮ್. ಓಕೆ.
ಇವತ್ತಿಗೆ ನನಗೆ ಇಬ್ಬರು ತುಂಬ ಸ್ಫೂರ್ತಿ ಕೊಟ್ಟಿದ್ದಾರೆ. ಒಂದು ನಮ್ಮ ಯಜಮಾನ್ರು ಸರ್, ಅವರು ಕೋರ್ಟಲ್ಲಿ ಶಿರಸ್ದಾರಾಗಿ ಅವರು ಕಾನೂನು ಮತ್ತು ಶಿಸ್ತು ಅವ್ರು ಹೇಳೋದು ನನಗೆ ಇವತ್ತು ಹೇಳ್ತಾರೆ, ಕಾಯಕವೇ ಕೈಲಾಸ.
ಹಾಂ, ಕೈಲಾಸ.
ಅವರು ಹಾಗೆ ಬೆಳೆದು ಅದೇ ವಾತಾವರಣದಲ್ಲಿ ಅವ್ರು ಬೆಳೆದು ಬಂದಿರೋದು, ನನಗೂ ಕೂಡ ಅದೇ ಥರನೇ ಒಂದು ಪ್ರೇರಣೆ ಕೊಟ್ಟಿದ್ದಾರೆ ಸರ್.
ಹಾಂ,
ನನ್ನ ಬಾಲ್ಯದಲ್ಲಿ ನನಗೆ ಹೆಂಗೆ ನನ್ನ ತಂದೆ ಕೊಟ್ಟಿದ್ರು, ಈಗ ನನ್ನ ಮದುವೆ ಆದ್ಮೇಲೆ ಕೂಡ ನಮ್ಮ ಯಜಮಾನರ ಸಹಕಾರದಿಂದನೇ ಇವತ್ತು ನಾನೊಬ್ಬ ಪ್ರಿನ್ಸಿಪಲ್ ಆಗಿ ಆಮೇಲೆ ಬೇರೆ ಸಹಕಾರ ಸಂಘದಲ್ಲೂ ಕೂಡ ನಾನು ಕೆಲಸ ಮಾಡ್ತಾ ಇದ್ದೇನೆ.
ನೀವು ಚಿನ್ಮಲಾದ್ರಿ ಸಾಹಿತ್ಯ ವೇದಿಕೆ ಅಧ್ಯಕ್ಷರು ಕೆಲವು ದಿನ ಆಗಿದ್ರಿ.
ಅಧ್ಯಕ್ಷರು ಆಗಿದ್ದೆ ಆಗಿದ್ದೀನಿ ಒಂದು ವರ್ಷ ನಾನು ಅಲ್ಲಿ ಅಧ್ಯಕ್ಷರಾಗಿ ಕೆಲಸ ಮಾಡಿದೆ ಸರ್. ಬಟ್ ನನಗೆ ಒತ್ತಡಗಳು ಇಲ್ಲಿ ನಿಮಗೆ ಗೊತ್ತಲ್ಲ ಸರ್, ಈಗ ಹೆಚ್ಚ ಒತ್ತಡ ಹೆಂಗಿರ್ತದೆ ಅಂತ.
ಕೆಲಸದ
ಹಂಗಾಗಿ ಅಲ್ಲಿ ನನಗೆ ಜಾಸ್ತಿ ಹೊತ್ತು ಮಾಡೋಕ್ಕಾಗಲಿಲ್ಲ. ಸೊ ಹಂಗಾಗಿ ಬೇರೆಯವ್ರಿಗೆ ಬಿಟ್ಟುಕೊಟ್ಟೆ.
ಆಯ್ತು. ಒಂದ್ ಕಡೆ ಇಲಾಖೆ ಮತ್ತು ಶಿಕ್ಷಣ ಮತ್ತು ಶಿಷ್ಯರು ಶಿಕ್ಷಕರ ಜೊತೆ ಒಡನಾಟ, ಮತ್ತೊಂದು ಕಡೆ ಸಾಂಸಾರಿಕವಾದಂಥ ಕೆಲಸ ಕಾರ್ಯಗಳು. ಇದ್ರ ಮಧ್ಯೆ ನಿಮ್ಮನ್ನ ನಿಮ್ಮ ಸಂಬಂಧಿಕರೇ, ಈ ಪಶುವಲ್ಲಿ ಮೇಡಮ್ ನಮ್ಮ ಕೆಲಸಕ್ಕೆ ಬರಲ್ಲ, ಮದುವೆ ಕರೆದ್ರು ಬರಲ್ಲ, ಮತ್ತೊಂದು ಕರೆದ್ರು ಬರಲ್ಲ, ಈ ಹೆಣ್ಮಗಳು ಒಂಥರ ಕಣಪ್ಪ ಅಂತ ಯಾರಾದರೂ ನಿಮ್ಮನ್ನು ಟೀಕೆ ಮಾಡಿದ್ದುಂಟಾ?
ಇಲ್ಲ ಇಲ್ಲ ಸರ್, ಯಾವುದಕ್ಕೂ ಬಿಡಲ್ಲ ನಾನು.
ಓಕೆ,
ನಾನು ಎಲ್ಲೇ ಹೋದ್ರೂ ಒಂಥರ ಸೆಂಟರ್ ಆಫ್ ಅಟ್ರಾಕ್ಷನ್ ಇದ್ದಾಗ ನನ್ನನ್ನು ಭಾಳ ಜನ ಕೇಳ್ತಾರೆ, ಯಾಕೆ ಬಂದಿಲ್ಲ ಯಾಕೆ ಬಂದಿಲ್ಲ ಅಂತ ಕೇಳ್ತಾರೆ ಸರ್. ಯಾಕೆಂದರೆ ಹೋದರೆ ಪ್ರತಿಯೊಬ್ಬರನ್ನೂ ಮಾತಾಡ್ಸ್ಕೊಂಡು ಬರ್ತೀನಿ ಸರ್.
ಮಾತಾಡಿಸ್ಬೋದು.
ನನಗೆ ಅದೇನೋ ನನಗೆ ಗೊತ್ತಿಲ್ಲ, ಮಾತಾಡ್ತಾರೆ ನನ್ನ ಮುಖದಲ್ಲೇ ಸ್ಮೈಲ್ ಅನ್ನೋದು, ನಗು ಅನ್ನೋದು ನನ್ನ ಫೇಸಲ್ಲೇ ಬಂದ್ಬಿಡುತ್ತೆ. ಎಂಥ ಕಷ್ಟ ಇದ್ರೂ ನಾನು ಯಾರಿಗೂ ಇವತ್ತು ತೋರ್ಸ್ಕೊಳಕ್ಕೆ ಹೋಗಲ್ಲ ಸರ್.
ಅಲ್ಲ, ಬಹಳಷ್ಟು ಜನ ಹೆಣ್ಣುಮಕ್ಕಳು ಒಂದಷ್ಟು ಏನೋ ಅಧಿಕಾರ ಅಥವಾ ಶ್ರೀಮಂತಿಕೆ ಮತ್ತೊಂದೇನೋ ಗಂಡನ ಮನೆ ಕಡೆ ಚೆನ್ನಾಗಿದ್ದ ತಕ್ಷಣ ಬೇರೆ ಸಂಬಂಧಿಕರ ಜೊತೆ ಒಡನಾಟ ಮಾಡೋದೇ ಕಷ್ಟ ಸಾಧ್ಯ. ಹೋದ್ರೂ ಒಂಥರ ಬಿಂಕ ತೋರಿಸ್ತಾರೆ. ನೀವು ಹೇಳುವಂಥದ್ದು ನೋಡಿದ್ರೆ ಸಂಬಂಧಗಳು ಉಳಿಬೇಕು, ಸಂತೋಷದಿಂದ ಬದುಕಬೇಕು, ಸಹಕಾರ ತತ್ವ ಇದ್ರೆ ಇನ್ನೂ ಬದುಕು ಸುಂದರ ಅಂತ ಅಂದ್ಕೊಳ್ತೀನಿ.
ಹೌದು ಸರ್, ನಾನು ಇವತ್ತು ಮೂವತ್ತಾರು ವರ್ಷ ಮದುವೆ ಆಗಿ ಇವತ್ತು ಜಾಯಿಂಟ್ ಫ್ಯಾಮಿಲಿ ಇದ್ದೀವಿ ಸರ್. ನಾವು ಮೂರು ಫ್ಯಾಮಿಲಿ ಜೊತೆಗಿದ್ದೀವಿ ಸರ್.
ಓಕೆ ಮೇಡಮ್, ಹಾಂ,
ಹಾಗಾಗಿ ನನಗೆ ನನ್ನ ಮನೆಯವ್ರ ಸಹಕಾರನೂ ತುಂಬ ಚೆನ್ನಾಗಿದೆ ಸರ್. ಇದ್ರ ಜೊತೆಗೆ ನಾನು ನಮ್ಮ ಕಮ್ಯುನಿಟಿನಲ್ಲಿ ಸ್ಟೇಟ್ ಕಮಿಟಿ ಡೈರೆಕ್ಟ್ರಾಗಿ ಸೇವೆ ಸಲ್ಲಿಸಿದ್ದೀನಿ.
ಓಕೆ,
ಈಗ at present Chitradurga town cooperative society ಉಪಾಧ್ಯಕ್ಷ ಆಗಿ ಉಪಾಧ್ಯಕ್ಷ ಆಗಿ ಸೇವೆ ಸಲ್
ಉಪಾಧ್ಯಕ್ಷರಾಗಿದ್ದೀರಿ. ಇವಕ್ಕೆಲ್ಲ ಸಮಯವನ್ನು ಹೆಂಗೆ ಹೊಂದಿಸ್ಕೊಳ್ತೀರಿ?
ಟೈಮ್ ಮಾಡ್ತಾ ಹೇಳೋದಲ್ಲ ಸರ್, ನನ್ನ ಶಿಸ್ತು.
ಹ್ಞೂ
ಇಂಥದಕ್ಕೆ ಇನ್ ಪ್ಲ್ಯಾನ್, ಇಂಥದಕ್ಕೆ ಇಷ್ಟು ಟೈಮ್ಗೆ ಅಂದ್ರೆ ಇಷ್ಟು ಟೈಮಿಗೆ ನಾನು ಅಲ್ಲಿ ಇರ್ತೀನಿ ಸರ್, ಅದನ್ನು ಬ್ಯಾಲೆನ್ಸ್ ಮಾಡ್ಕೊಳ್ತೀನಿ. ಆಮೇಲೆ ನಮ್ಮ ಮಠದಲ್ಲೂ ಕಾರ್ಯಕ್ರಮಗಳು ಭಾಳ ನಡೀತಾನೆ ಇರ್ತವೆ ಸರ್.
ಹ್ಞೂ ನಡೀತಾ ಇದೆ.
ಅವು ಇವು ಕಾರ್ಯಕ್ರಮಗಳು ಅಲ್ಲಿಗೂ ಟೈಮ್ ಹೊಂದಿಸ್ಕೊಂಡು ಯಾವುದೂ ಬಿಡಲ್ಲ ಸರ್. ಅಂದರೆ ನಾನು ಆ್ಯಕ್ಟಿವ್ ಆಗಿ ಇದ್ದರೆ ನಾನು ಮುಂದಿನ ಜೀವನ ಚೆನ್ನಾಗಿರುತ್ತೆ ಅಂತ ಸರ್ ಮಾರ್ಗ.
ಬಹುಶಃ ಮನಸ್ಸಿದ್ರೆ ಮಾರ್ಗ ಕಂಡುಕೊಳ್ಬಹುದು.
ಹ್ಞೂ
ಆ ನಿಟ್ಟಿನಲ್ಲಿ ನೀವು ಬರಿತಾ ಹೊರಟ್ರಿ, ಒಂದಷ್ಟು ಸಾಧನೆ ಮಾಡ್ತಾ ಹೊರಟ್ರಿ, ನಿಮ್ಮ ಪ ಮಕ್ಕಳಿಗೆ ಒಂದಷ್ಟು ಸ್ಫೂರ್ತಿ ಆಗುವಂಥ ರೀತಿಯಲ್ಲಿ ಚಿಂತಿಸಿ. ನಿಮ್ಮ ಬರವಣಿಗೆಯ ಕೇಂದ್ರ ವಸ್ತುಗಳು ಯಾವುವು?
ಕೇಂದ್ರ ವಸ್ತುಗಳಂದರೆ ಸರ್, ನಾನು ಹೇಳಿದ್ನಲ್ಲ, ನಾನು ಯಾವತ್ತೂ ಸಂತೋಷವಾಗಿರ್ಬೇಕು ಅನ್ನೋದೇ ನನಗಿಷ್ಟ. ಯಾವತ್ತು ಅದು ಏನಾರ ಬರಲಿ ಸಮಸ್ಯೆ ಸಮಸ್ಯೆ ಅದೇ ಸರ್, ಬರವಣಿಗೆಯಲ್ಲಿ ನನಗನ್ಸಿದ್ದನ್ನು ನಾನು ಬರಿತಾ ಹೋಗ್ತೀನಿ ಸರ್.
ಅಲ್ಲ, ಬರವಣಿಗೆಯಲ್ಲಿ ಹೇಗೆ ಅದನ್ನು ತಂದಿದೆ ಹೋಗ್ತೀವಿ
ಅಂದರೆ ನಾನು ಈ ಯಾವಾಗಲೂ ಹತಾಶರಾಗಿರೋಂಥದ್ದು ನನಗೆ ಇಷ್ಟನೇ ಆಗಲ್ಲ ಸರ್. ದುಃಖ ಆಗಿರೋದು ಅನ್ನೋದು ನನಗೆ ನನ್ನ ಜೀವನದಲ್ಲೇ ಬರಲ್ಲ ಸರ್, ಯಾವತ್ತೂ ನಾನು ಅನ್ಕೊಳ್ಳೋಕ್ಕೆ ಹೋಗಲ್ಲ.
ಇರಬಾರ್ದು. ಓಕೆ,
ಹಾಗಾಗಿ ನನಗೆ ಎಲ್ಲರನ್ನೂ ನಾನು ಪ್ರೇಮದಿಂದ ನೋಡ್ತೀನಿ, ಪ್ರೀತಿಯಿಂದ ನೋಡ್ತೀನಿ, ಅದನ್ನೇ ನಾನು ಬರಿತಾ ಹೋಗ್ತೀನಿ ಸರ್,
ಬರೀತೀರಿ. ಹಾಗಾದ್ರೆ ನೀವು ಬರೆದಂತಹ ನಿಮಗೆ ಮೆಚ್ಚುಗೆ ಆಗುವ, ನಮ್ಮ ಪ್ರೇ ಪ್ರೇಕ್ಷಕರಿಗೆ ಇಷ್ಟ ಆಗುವಂಥ ಒಂದು ಕವನವನ್ನು ವಾಚನ ಮಾಡಿ.
ವಾಚನ ಮಾಡ್ತೀನಿ ಸರ್.
ನಿಮ್ಮ ಕವನದ ಶೀರ್ಷಿಕೆ
ಸರ್, ಪ್ರೇಮ ಸಂದೇಶ ಅಂತ.
ಪ್ರೇಮ ಸಂದೇಶ. ಹೇಳಿ.
ಯಾಕೆ ಕದ್ದೆಯೋ ಮನವ, ಸುಮ್ಮನಿದ್ದ ನನ್ನ ಏಕೆ ಕೆಣಕಿದೆಯೋ, ನನ್ನಿಷ್ಟಕ್ಕೆ ನಾನಿದ್ದೆ ನನ್ನ ಪ್ರಪಂಚದಲ್ಲಿ, ಅಲ್ಲೇ ನಾನೇ ಅನಶ ಅನಭಿಷಿಕ್ತ ರಾಣಿ. ಆದರೆ ಅದೊಂದು ಮೆಲ್ಮಾತು ನನ್ನಲ್ಲೆಬ್ಬಿಸಿತು ತರಂಗಗಳನ್ನು. ಯಾರೂ ನನ್ನ ಸೋಕಬಾರದೆಂದು ಸುಮ್ಮನೆ ಗಡಿಸಿನ ಚಾದರ ಒದ್ದಿದ್ದೆ. ಆ ನಿನ್ನ ಕಣ್ಗಳ ಸುಂದರ ಭಾಷೆಯಿಂದಲೇ ನಿಧಾನವಾಗಿ ನನ್ನತನವ ಒಂದೊಂದಾಗಿ ಕಳೆಯುತ್ತಾ ಬಂದೆ. ನನ್ನ ಅಹಮಿಕೆಗೆ ಪೆಟ್ಟು ಕೊಡದೆ ನನ್ನಲ್ಲೇ ನೀನು ಲೀನವಾದೆ. ನೀನೆಂದರೆ ಅದು ನಾನು ಎಂಬಂತಾದೆ. ಅದೆಂಥ ಹುಚ್ಚು ಪ್ರೀತಿಯೋ ಏನೋ, ಸಾವಿರ ಕಣ್ಗಳು ನನ್ನ ಹಿಂಬಾಲಿಸಿದರೂ ನನ್ನ ಧ್ಯಾನವೆಲ್ಲ ನೀನೇ. ಒಮ್ಮೊಮ್ಮೆ ಅನಿಸುತ್ತದೆ ನನಗೆ, ಇದು ನಾನಾ ಎಂದು ಕೇಳಲೇಬೇಕು, ಮಾತನಾಡಲೇಬೇಕು. ಪ್ರತಿದಿನ ನಿನ್ನೆದೆಗೊರಗಿ ನನ್ನ ಹೃದಯ ಬಡಿತವನ್ನು ಅಂತ. ಆದರೆ ಉಸಿ ಬಿಗುಮಾನ ಅವನಿಂದಲೇ ಬರಲಿ ಎಂಬ ಹುಂಬು ಸ್ವಾಭಿಮಾನ ಅಡ್ಡಿಯಾಗಿ ಬರೀ ಉಭಯ ಕುಶಲೋಪಾರ್ಯಾಚಾರಿಯಷ್ಟೇ. ನನ್ನ ನಿನ್ನ ಪ್ರೀತಿಗೆ ಸಂದೇಶ ಕಳಿಸಲು ಪ್ರೇಮಿಗಳ ದಿನಾಚರಣೆಯೇ ಬೇಕೆ? ಬಿಡುವಿದ್ದರೆ ಪ್ರತಿದಿನವೂ ಮುದ್ದಣ ಮನೋರಮೆಯರ ಸರಸಲ್ಲ ಸರಸ ಸಲ್ಲಾಪಕ್ಕೆ ಕೊನೆಯಂತು. ಇದು ಜಗದಗಲ ಮಿಗಿಲಗಲ, ಇದು ಅನಂತ ಮತ್ತು ಪ್ರತಿದಿನವೂ ಹೊಸ ದಿಗಂತ.
ಇದು ನಾನಾ ಅನ್ನುವ ಒಂದು ಪ್ರಶ್ನಾರ್ಥಕವನ್ನು ಹಾಕ್ಕೊಂಡು ಬರೆದದ್ದು ಇದು ನೀವಾ?
ಇದು ನಾನೇ. ಯಾಕೆಂದರೆ ನಾನು ತುಂಬ ಸ್ಟ್ರೈಟ್ ಫಾರ್ವರ್ಡ್ ಸರ್.
ಓಕೆ, ಹ್ಞೂ, ಹೇಳುವಂಥದ್ದು
ಅಂದರೆ ಮನಸ್ಸಿನಲ್ಲಿ ಇಟ್ಕೊಳಕ್ಕೆ ಹೋಗಲ್ಲ, ಏನಾರು ಇದ್ದರೆ ಡೈರೆಕ್ಟಾಗಿ ಕೇಳ್ಬಿಡ್ತೀನಿ. ಏ ಮನಸ್ಸಿನಲ್ಲಿ ಇಟ್ಕೊಂಡು ಅದನ್ನೇ ಕೊರಗೋದ್ಕಿಂತ ಏ ಇದು ಯಾಕೆ ಕೇಳಬಾರ್ದು, ಅದು ಯಾರು ಆಗಿರಲಿ ಸರ್, ನನಗೆ ನನಗನ್ಸಿದ್ದನ್ನು ಡೈರೆಕ್ಟಾಗಿ ಕೇಳ್ಬಿಡ್ತೀನಿ.
ಅದೇ ಕೇಳಬೇಕು, ತಿಳ್ಕೋಬೇಕು.
ಅದಕ್ಕೆ ಈಗ ಮನೆಯಲ್ಲಿ ಈಗ ಇರ್ತವೆ, ಯಜಮಾನ್ರು ಇರ್ತಾರೆ, ನಾನು ಸ್ವಾಭಿಮಾನ ಅಡ್ಡಿಯಾಗಿ ಏ ಬೇಡ ಬೇಡ ಅವರೇ ಬರಲಿ ಅಂತ ಬರ್ತಾರೆ, ಕೊನೆಗೆ ಅವರೇ ಬರ್ತಾರೆ. ಮತ್ತೆ ಯಥಾ ಪ್ರಕಾರ
ಅಲ್ಲ, ಇದು ನೀವಾಗಿ ಕೇಳಿದ್ದು ಯಾರಿಗೆ?
ಇದು ನನಗೆ ನಾನೇ ಕೇಳ್ಕೊಂಡಿದ್ದೆ, ಇದು ನಾನೇ ನಾನೇ
ಅಲ್ಲ, ಆ ಕಣ್ಣುಗಳು ಯಾರು ಮೇಡಮ್?
ನಮ್ಮ ಯಜಮಾನ
ಯಜಮಾನ್ರ. ನಮ್ಮ ಪ್ರಶ್ನೆ ಅಷ್ಟೇನೆ.
ಸುಂದರಕಾಂಡಗಳದ್ದು
ಯಾಕೆ ಅಂತ ಹೇಳಿದ್ರೆ, ಒಬ್ಬ ಬೋಲ್ಡ್ ಆದಂಥ ಹೆಣ್ಣು ಮಗಳು ಮದುವೆ ನಂತರದಲ್ಲಿ ಇದನ್ನು ನಾನಾ ಅಂತ ಬರ್ಕೊಳ್ಳೋದು ಅಷ್ಟು ಸರಿಯಲ್ಲ ಅನ್ನುವಂಥ ಅಭಿಪ್ರಾಯದ ಹಿನ್ನೆಲೆ ಒಳಗೆ ಈ ಪ್ರಶ್ನೆಯನ್ನು ಕೇಳಿದ್ದು.
ಇಲ್ಲ ಸರ್.
ಖಂಡಿತವಾಗಲೂ ಬಿಚ್ಚು ಮನಸ್ಸು, ತೆರೆದ ಹೃದಯ, ಅಂತಃಕರಣದಲ್ಲಿ ನಿಸ್ವಾರ್ಥವಿಲ್ಲದ ಪ್ರೇಮ ಒಂದು ಸುಖ ಸಂಸಾರಕ್ಕೆ ದಾರಿ ಅಂತ ನಾನು ಭಾವಿಸ್ತೇನೆ. ಮತ್ತೊಂದು ಕವನವನ್ನು ವಾಚನ ಮಾಡಿ. ಇದರ ಶೀರ್ಷಿಕೆ ಪ್ರಶ್ನಾರ್ಥಕ.
ಸರ್ ಪ್ರಶ್ನಾರ್ಥಕ. ಯಾವುದು ಅಸಾಧ್ಯವಾದದ್ದು? ಇದು ನನ್ನಲ್ಲಿಯೇ ಹುಟ್ಟಿಕೊಂಡಿರುವ ಒಂದು ಪ್ರಶ್ನೆ. ಬಾಲ್ಯದಿಂದಲೇ ಬೆರಗುಗಣ್ಣಿಂದ ನೋಡುತ್ತಾ ಕಲಿಯುತ್ತಾ ಬಂದೆ. ಇದೇನು ಸೋಜಿಗ ಈ ಜಗ, ನನ್ನೊಳಗೆ ಒಂಥರ ಕಸಿವಿಸಿ, ಇದೇನು ಜನ ಇವರು, ಎದುರು ನೋಡಲು ಇವರು ಒಂಥರ, ಆದರೆ ಹಿಂದಿನಿಂದ ಥರಾಥರ. ನಿಜಕ್ಕೂ ಇವರೇನಾ? ಎದುರು ಬಣ್ಣಗಳ ಭಾವನೆಗಳ ಸುರಿಮಳೆ, ಬಿಟ್ಟು ಬಿಡದೆ ಸುರಿಯುವ ಜಡಿಮಳೆ, ಆದರೆ ತೆರೆಯ ಹಿಂದೆ ಇವರ ಕಪಟ ಮಾತುಗಳ ಧಾರಾಕಾರ. ಯಾವುದಕ್ಕೂ ಕೊಡುವುದಿಲ್ಲ ಸಹಕಾರ. ಯಾವುದನ್ನು ಕಲಿಯುವುದು, ಯಾವುದನ್ನು ಮರೆಯುವುದು? ಇದು ಸತ್ಯನ ಇಲ್ಲ ಅಸತ್ಯನ? ಇಲ್ಲ ನಾನು ಇವರಂತೆ ಪರಿವರ್ತನೆ ಆಗಲ್ಲ, ಅಥವಾ ನಾನು ನನ್ನಂತೆ ಇದ್ದು ಬಿಡಲ್ಲ? ಇದು ಸಂದಿಗ್ಧ ಮನಸ್ಸು. ಆದರೆ ಎಲ್ಲೋ ಒಂದು ಕಡೆ ನಾನು ನಾನಾಗಿಯೇ ಇರಬೇಕು, ಅವರಂತೆ ಪರಿವರ್ತನೆ ಆಗಲು ನನಗೆ ಸಾಧ್ಯವಾಗುವುದಿಲ್ಲ ಸಾಧ್ಯವಾಗುವುದಿಲ್ಲ.
ಈ ಪ್ರಶ್ನೆ ಈ ಕವನದ ಆಶಯದ ಒಂದು ಒಳಗುಟ್ಟು, ಪ್ರಶ್ನಾರ್ಥಕ. ಇದರ ಆಶಯ ಏನು?
ಸರ್, ಈಗ ಅದು ನಾನು ಬಹಳಷ್ಟು ಜನಗಳ ಜೊತೆ ಒಡನಾಟ ಇದೆ ಸರ್. ಯಾಕೆಂದರೆ ಚಿತ್ರದುರ್ಗದಲ್ಲೇ ಹುಟ್ಟಿ ಇಲ್ಲೇ ಬೆಳೆದು ಇಲ್ಲೇ ಮದುವೆ ಆಗಿರೋದ್ರಿಂದ ಕೆಲವು ಜನ ನನಗೆ ನನ್ನಂತ ನೋಡ್ತಾರೆ. ನನಗೆ ನಾನು ಅದು ಹೇಳಿದ್ನಲ್ಲ ಸರ್, ಇವತ್ತು ನಾನು ಅಂದ್ಕೊಂಡಿದ್ದನ್ನ ಅದು ಹಾಗೆ ಇವತ್ತು ನಿಮ್ಮ ಹತ್ರ ಮಾತಾಡಿದ್ರು ನಾಳೆ ಇನ್ನೊಬ್ರ ಹತ್ರ ಮಾತಾಡ್ಬೇಕಾದ್ರೆ ಇದೇ ಮಾಶ್ ಇರಬೇಕು.
ಹೌದು, ಅಷ್ಟೇ ಅಷ್ಟೇ. ಹೌದು,
ಪುಷ್ಪವಲ್ಲಿ ಏನು ಹೇಳಿದ್ರು, ಓ ನನ್ನ ಹತ್ರನೂ ಇದನ್ನೇ ಹೇಳಿದ್ರು ಅನ್ನೋದು. ಆದರೆ ಕೆಲವ್ರು ಹಂಗಲ್ಲ ಸರ್. ನನ್ನ ಎದುರುಗಡೆ ನನ್ನ ನನಗೆ ಅನುಭವಕ್ಕೆ ನನಗೆ ಭಾಳ ಆತ್ಮೀಯರಾದಂಥ ನನ್ನ ಅನುಭವಕ್ಕೆ ಬಂದವರು ನನ್ನ ಹತ್ರ ಒಂಥರ ಮಾತಾಡ್ತಾರೆ.
ಓಕೆ. ಹ್ಞೂ ಹ್ಞೂ
ಆಮೇಲೆ ಅವ್ರ ಎದುರುಗಡೆ ಅವ್ರು ಬೇರೆಯವ್ರು ಬಂದಾಗ ಅವ್ರ ಹತ್ರ ಮಾತಾಡಿದ್ರೆ ನಾನು ಹಿಂಗೆ ಕೇಳಿಸ್ಕೊಂಡಿದ್ದೆ ಸರ್. ಅದಕ್ಕೆ ಅವತ್ತು ಸುಮ್ಮನೆ ಕುತ್ಕೊಂಡೆ ಒಂದ್ಸಲ, ಇದು ಯಾಕೆ ಹಿಂಗೆ ಆಗ್ತಾರೆ ಜನ, ಎರಡು ಒಬ್ಬ ಮನುಷ್ಯನಿಗೆ ಎರಡು ಮುಖಗಳಿರ್ತವೆ ಅಂತ ಕೇಳಿದ್ದೆ.
ಪ್ರಶ್ನೆ. ಹೌದು, ಕೇಳಿದ್ವಿ.
ಬಟ್ ನನಗೆ ಆ ಥರ ಇಲ್ಲ ಸರ್. ಇವತ್ತು ನಾನು ಪ್ರತಿಯೊಂದು ನಾನು ಬರೋಕ್ಕಿಂತ ಮುಂಚೆ ಕೂಡ ನಾನು ನಮ್ಮ ಮನೆಯಲ್ಲಿ ಪ್ರತಿಯೊಂದು ಹೇಳಿ ಬಂದಿರ್ತೀನಿ, ಇಂಥ ಕಡೆಗೆ ಹೋಗ್ತೀನಿ, ಹಿಂಗೆ ಮಾಡ್ತೀನಿ ಅಂತ. ಅದು ನಂದು ಸ್ಟ್ರೈಟ್ ಫಾರ್ವರ್ಡ್ ಇದೆಲ್ಲ.
ಹೌದು,
ಜನ ಯಾಕೆ ಹಿಂಗಾಗ್ತಾರೆ? ಆದರೆ ಅಂಥವ್ರಿಗೆ ಬೆಲೆ ಕೊಡ್ತಾರೆ ನಿಜ. ಯಾಕೆಂದ್ರೆ ಎದುರುಗಡೆ ನಕ್ಕಂತ ಮಾತಾಡ್ಬಿಡ್ತಾರಲ್ಲ ಸರ್, ಅಂಥವ್ರಿಗೆ ಅದು ಜ ಬೆಲೆ ಕೊಡ್ತಾರಲ್ಲ, ಅವ್ರನ್ನೇ ಮೇಲೆ ಕೂರಿಸ್ತಾರಲ್ಲ ಅಂತ.
ತಾತ್ಕಾಲಿಕವಾಗಿದೆ ಕೊಡ್ತಾರೆ.
ನಮಗೆ ಆ ಥರ ಬರಲ್ಲ ಸರ್. ಅದಕ್ಕೆ ನಾನು ಬದಲಾವಣೆ ಆಗ್ಬೋದಾ? ಬದಲಾವಣೆ ಆಗಕ್ಕೆ ಸಾಧ್ಯ ನನ್ನ ಒಳ ಮನಸ್ಸು ಒಪ್ಪೋದಿಲ್ಲ ಸರ್.
ಸರಿ,
ಅದು ಆ ಸಾಧ್ಯನೇ ಇಲ್ಲ. ಅದು ನನಗೊಂಥರ ಸಂದಿಗ್ಧ, ನಾನು ಇವ್ರಂಗಾದ್ರೆ ಆಗ್ತೀನ ಅಂತ. ಆಮೇಲೆ ಒಂದು ಮನ್ಸು ಹೇಳುತ್ತೆ, ಖಂಡಿತ ಸಾಧ್ಯವಿಲ್ಲ, ನಿನ್ನ ಮನ್ಸು ಒಪ್ಪೋದು ಇಲ್ಲ, ನಾನು ನಾನಾಗೇ ಇರಬೇಕು. ಯಾಕಂದ್ರೆ ಪುಷ್ಪವಲ್ಲಿ ಪುಷ್ಪವಲ್ಲಿನೇ, ಅವ್ರು ಬೇರೆ ಅನುಕರಣೆ ಮಾಡಿದ್ರೆ ನಾನು ಮುಂದಕ್ಕೆ ಬರೋದಕ್ಕೆ ಸಾಧ್ಯನೇ ಇಲ್ಲ ಸರ್.
ಖಂಡಿತ. ಹ್ಞೂ ಹ್ಞೂ
ಇಷ್ಟೊಂದು ಎಲ್ಲ ಜವಾಬ್ದಾರಿಗಳನ್ನ ನಾನು ನಿಭಾಯಿಸ್ಕೊಂಡು, ಮನೆ ಜವಾಬ್ದಾರಿನೂ ನಿಭಾಯಿಸ್ಕೊಂಡು, ಈಗ ಜಾಯಿಂಟ್ ಫ್ಯಾಮಿಲಿ ಅಂದರೆ ಎಲ್ಲರೂ ಅಲ್ಲಿ ಒಬ್ಬೊಬ್ಬ ಮೂರು ಫ್ಯಾಮಿಲಿ ಅಂದರೆ ಒಬ್ಬೊಬ್ಬರು ಒಂದೊಂದು ಥರ ಮನಸ್ಸಿರ್ತದೆ.
ಖಂಡಿತ.
ನಾನು ಇದನ್ನೇ ಹೇಳ್ತೀನಿ, ಮನೇಲಿ ಶಾಲೆನಾದರೂ ಹೇಳ್ತೀನಿ ನೋಡಿ, ನಾವು ಬೇರೆಯವ್ರಿಗೆ ನಮ್ಮ ಕೈಲಾದಷ್ಟು ಸಹಾಯ ಮಾಡೋಣ, ಅವರೇ ನಮಗೆ ಬಂದು ಸಹಾಯ ಮಾಡಬೇಕು ಅಂತ ಏನಿಲ್ಲ.
ಎಂತಿಲ್ಲ.
ನನ್ನ ಸಹಾಯ ದೇವ್ರಿಗೆ ಮುಟ್ಟಿರ್ತತೆ, ದೇವ್ರು ಯಾವುದೋ ಒಂದು ರೀತಿಯಲ್ಲಿ ನಮಗೆ ಸಹಾಯ ಮಾಡ್ತಾನೆ. ಇವತ್ತು ಕೂಡ ಮಾಡಿದ್ದಾನೆ ಸರ್, ನನ್ನ ಅನುಭವಕ್ಕೆ ಬಂದಿದೆ. ಇರೋ ನನಗೆ ಇರೋಳೊಬ್ಬಳು ಮಗಳು ಸರ್, ಮಗಳು ಮದುವೆ ಮಾಡಿಕೊಟ್ಟಿದ್ದೀನಿ, ಮೊಮ್ಮಕ್ಕಳಿದ್ದಾರೆ.
ಓಕೆ. ಹ್ಞೂ ಹ್ಞೂ
ಹಂಗೆ
ಮೇಡಮ್, ಪ್ರತಿಯೊಬ್ಬ ಹೆಣ್ಣು ಮಗಳು ಈ ಥರದ ಅಂದರೆ ಸಮಾಜ ನಿಂದನೆಗಳಿಗೆ ಹೆದರದೆ, ತೆಗಳಿಕೆಗೆ ಕುಗ್ಗದೆ, ಹೊಗಳಿಕೆಗೆ ನಾವು ಹಿಗ್ಗದೆ, ಒಂದಷ್ಟು ನಮ್ಮತನವನ್ನು ಉಳಿಸ್ಕೊಂಡು ಅವಿಭಕ್ತ ಕುಟುಂಬದ ನೆರಳಲ್ಲಿ ಒಂದಷ್ಟು ಬದುಕನ್ನು ಕಟ್ಕೊಂಡು ನಾವು ಕರ್ಮಣ್ಯಾವಾಧಿಕಾರಸ್ಥೆ ಮಾಫಲೇಶು ಕದಾಚನ ಎನ್ನುವ ಹಾಗೆ ಕರ್ತವ್ಯವನ್ನು ಮಾಡ್ತಾ ಹೋದರೆ ಪ್ರತಿಫಲವನ್ನು ಕೊಡುವಂಥವನು ಬಿದ್ದಾನೆ, ನಮ್ಮ ಬೆನ್ನೆಲುಬಾಗಿ ನಿಲ್ಲುವಂಥ ಒಂದು ಶಕ್ತಿ ಇದೆ ಅಂತ ಭಾವಿಸಿ ಹೊರಟ್ರೆ ಬಹುಶಃ ಯಾವ ಹೆಣ್ಣಿನ ಕಣ್ಣಲ್ಲೂ ಕಣ್ಣೀರು ಬರಲಾರ್ದು ಅಂತ ನಾನಾದರೂ ಭಾವಿಸ್ತೇನೆ.
ಕದರ್ಶ.
ನಾವಾಗಿ ಸೃಷ್ಟಿಸಿಕೊಂಡಂಥ ಅವಾಂತರಗಳಿಂದ ಅಯ್ಯೋ ನನ್ನ ಸಂಸಾರ ಕಷ್ಟ, ನನ್ನ ಮನೆ ಕಷ್ಟ ಅಂತ ಒದ್ದಾಡ್ತೀವಿ.
ಹೌದು ಸರ್,
ಆ ಥರದ ಒಂದಷ್ಟು ಹೆಣ್ಣು ಮಕ್ಕಳಿಗೆ ಸ್ಫೂರ್ತಿಯಾಗಬಲ್ಲ, ಬದುಕನ್ನು ಕಟ್ಟಿಕೊಂಡು ನೇರ ನಿಷ್ಠೂರದಿಂದ ಬದುಕಿದ್ರೂ ಒಳ್ಳೆಯವರು ಅನ್ನಿಸ್ಕೊಳ್ಬಹುದು ಅನ್ನೋದಕ್ಕೆ ನಿಮ್ಮಂಥ ಹೆಣ್ಣು ಮಕ್ಕಳು ನಮಗೆ ನಿದರ್ಶನವಾಗಿ ಸಿಗಲಿ ಅಂತ ಆಶಿಸ್ತಾ, ನಿಮ್ಮ ಕೌಟುಂಬಿಕದ ಬದುಕು ಮತ್ತು ವೃತ್ತಿ ಬದುಕು ನಿಮ್ಮನ್ನು ಬಹಳಷ್ಟು ಸಮೃದ್ಧಿಯಿಂದ ಸುಖದಿಂದ ಮುನ್ನಡೆಸಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥಿಸ್ತಾ, ನಮ್ಮ ಕಾರ್ಯಕ್ರಮಕ್ಕೆ ನಮ್ಮ ಬಿಸಿ ಸುದ್ದಿ ವಾಹಿನಿಯ ಬಳಗದ ಕರೆಗೆ ಹೋಗೊಟ್ಟು ಬಂದು ಇಷ್ಟೆಲ್ಲ ಮಾತುಗಳನ್ನು ಹಂಚಿಕೊಂಡಿದ್ದಕ್ಕಾಗಿ ಬಳಗದ ಪರವಾಗಿ ನಿಮಗೆ ಹೃದಯಪೂರ್ವಕ ವಂದನೆ, ಅಭಿನಂದನೆಗಳು.
ಕೊಟ್ ಧನ್ಯವಾದಗಳು ಸರ್. ನಿಮಗೂ ಆಗಲಿ ನಿಮ್ಮ ಕುಟುಂಬಕ್ಕೂ ನಿಮ್ಮ ಇದು ಬಿಸಿ ಸುದ್ದಿ ಕುಟುಂಬಕ್ಕೂ, ಇದು ವಾಹಿನಿ ಕುಟುಂಬಕ್ಕೂ ಭಾಳ ಧನ್ಯವಾದಗಳು ಸರ್. ಯಾಕೆಂದರೆ ನಮಗೊಂದು ವೇದಿಕೆ ಬೇಕು ಸರ್. ವೇದಿಕೆ ಬಹಳಷ್ಟು ಕಡೆ ಸಿಕ್ಕಿದೆ, ಇಲ್ಲ ಅಂತಲ್ಲ, ಇದು ಬೇರೆ ಬೇರೆ ಕಡೆನೂ ಹೋಗುತ್ತೆ. ನಾನು ಯಾಕೆಂದರೆ ಪ್ರತಿ ಹೆಣ್ಮಕ್ಳಿಗೆ ಭಾಳಷ್ಟು ಜನ ಹೆಣ್ಮಕ್ಳು ಅಂದ ತಕ್ಷಣ ಒಂಥರ ಹೋಗೋರು, ಏ ಹೆಣ್ಮಕ್ಳ ಏನು ಹೆಣ್ಮಕ್ಳು ಬಿಡ್ರಿ ಅಂತಾರೆ.
ಖಂಡಿತ ಖಂಡಿತ
ಆದರೆ ಹೆಣ್ಮಕ್ಳು ಇವತ್ತು ನಾವು ಮನ್ಸು ಮಾಡಿದ್ರೆ ಏನು ಬೇಕಾದರೂ ಮಾಡ್ಬೋದು ಸೊ ಒಂದು ದೇಶದ ಚುಕ್ಕಾಣಿನೇ ಹಿಡಿಬೋದು ಸರ್.
ಖಂಡಿತ
ಹಾಗಾಗಿ ನನಗೆ ಇವತ್ತು ನಮ್ಮ ತಂದೆ, ನಮ್ಮ ತಾಯಿ, ನಮ್ಮ ನಮ್ಮ ಕುಟುಂಬ, ಈ ಕುಟುಂಬ ಎರಡೂ ಪ್ರೋತ್ಸಾಹ ಕೊಟ್ಟಿದ್ದಾರೆ ಸರ್. ಅವರಿಗೆ ನಾನು ಚಿರಋಣಿ ಆಗೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ನನ್ನ ವೃತ್ತಿ ಬದುಕಿನಲ್ಲಿ ನನ್ನ ಶಾಲೆ, ನನ್ನ ಮಠ ನನಗೆ ತುಂಬ ಪ್ರೋತ್ಸಾಹ ಕೊಟ್ಟಿದ್ದಾರೆ ಸರ್. ಹಾಗೆ ಈ ಹೊರಗಡೆ ಸಹಕಾರ ಸಂಘದಲ್ಲೂ ಕೂಡ ನನಗೆಲ್ಲರೂ ತುಂಬ ಸಹಕಾರ ಕೊಟ್ಟಿದ್ದಾರೆ, ಅವಕಾಶ ಕೊಟ್ಟಿದ್ದಾರೆ ಸರ್.
ಅವಕಾಶ
ಅವರೆಲ್ಲರಿಗೂ ಕೂಡ ಈ ವಾಹಿನಿ ಮುಖಾಂತರ ನಾನು ಅವ್ರಿಗೆಲ್ಲರಿಗೂ ಧನ್ಯವಾದಗಳು ಹೇಳೋದಕ್ಕೆ ಇಷ್ಟಪಡ್ತೀನಿ ಸರ್. ನಿಮಗೂ ಕೂಡ ಧನ್ಯವಾದಗಳು.
ಶುಭವಾಗಲಿ ಮೇಡಮ್. ಆತ್ಮೀಯರೇ, ಮತ್ತೊಬ್ಬ ಕವಿ ಮಿತ್ರರೊಂದಿಗೆ ಮುಂದಿನ ವಾರ ಭೇಟಿಯಾಗ್ತೀನಿ. ಧನ್ಯವಾದ.